Huballi ಯಲ್ಲಿ ಒಬ್ಬ ಬ್ರಾಹ್ಮಣ. ಆ ಬ್ರಾಹ್ಮಣನಿಗೆ ಒಬ್ಬ ಮಗಳಿದ್ದಳು. ಮಗಳಿಗೆ ತೀವ್ರ ಜ್ವರ ಇತ್ತು. ಮದುವೆ ಮಾಡಬೇಕಾಗಿತ್ತು. ಅತೀವ ಜ್ವರ. ಸಿದ್ಧಾರೂಢರ ಮೊರೆ ಹೋದರು ಆ ಬ್ರಾಹ್ಮಣರು. ಸಿದ್ಧಾರೂಢರು ಅವ್ರ ಜ್ವರ ಕಡಿಮೆ ಮಾಡಿದರು. ಅವರ ಮಗಳ ಜ್ವರ ಕಡಿಮೆ ಮಾಡಿದರು. ಆದರೆ ಅವಳು ಮದುವೆ ಆಗಬೇಕಾಗಿತ್ತು. ಮದುವೆ ಆಯ್ತೋ ಇಲ್ವೋ ಈ ವಿಡಿಯೋದಲ್ಲಿ ನೋಡಿ. ಶರಣು ಶರಣಾರ್ಥಿಗಳು, ನಾನಿದ್ದೀನಿ ನಿಮ್ಮ ಅರುಣ್, Arun's Divine Narrative YouTube ಚಾನಲ್ಗೆ ಸ್ವಾಗತ. Huballi ಸಿದ್ಧಾರೂಢರ ಕಥಾಮೃತದ ಅಧ್ಯಾಯಗಳನ್ನು ನಾನು ಯೂಟ್ಯೂಬ್ ಮುಖಾಂತರ ಹೇಳ್ತಾ ಇದ್ದೇನೆ. ದಯವಿಟ್ಟು ನೀವು ಇಲ್ಲಿವರೆಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡದಿದ್ದರೆ ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಈ ವಿಡಿಯೋ ಕೊನೆಯವರೆಗೂ ಕೇಳಿ. ವಿಡಿಯೋ ಮುಗಿದ ತಕ್ಷಣ ತಮ್ಮ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಹೇ ನಮೋ ಸಿದ್ಧಾರೂಢನೇ, ನಿನ್ನ ಕೃಪೆಯಿಂದಲೇ ಮಾನವರಿಗೆ ಸುಖವಾಗುವುದು. ನಿನ್ನ ಭಾವವನ್ನು ಯಾರು ಹೊಂದುವರೋ ಅವರ ಭವವನ್ನು ಜ್ಞಾನಶಸ್ತ್ರದಿಂದ ಕಡಿದು ಹಾಕಿವಿ. ಈಶ್ವರನು ಪರೋಕ್ಷ ನಿರುವುದರಿಂದ ಮನಸ್ಸಿನಲ್ಲಿ ಆತನು ಭಾವಿಸಲಾಗುವುದಿಲ್ಲ. ಆದರೆ ನೀನು ಜೀವಗಳಿಗೋಸ್ಕರ ಅಪರೋಕ್ಷವಾಗಿದ್ದರಿಂದ ನಿನ್ನನ್ನು ಚಿಂತಿಸುವುದು ಬಹಳ ಸುಲಭವಾಗಿರ್ತದೆ. ಭಕ್ತರ ದೆಸೆಯಿಂದ ನೀನು ಅವತಾರವನ್ನು ಧರಿಸಿದ್ದಿ ಮತ್ತು ಅನೇಕ ಸಚ್ಚರಿತ್ರವನ್ನು ತೋರಿಸಿದ್ದಿ. ಅವುಗಳನ್ನು ಹಾಡುವುದರಿಂದ ಚಿತ್ತ ಶುದ್ಧಿ ಉಂಟಾಗಿ ಜ್ಞಾನಕ್ಕಾದರೂ ಅಧಿಕಾರ ಬರುವುದು. ದಯಾಳುವಾದ ನೀನು ಸಂಕಟ ಬಂದಾಗ ಪ್ರಾಪ್ತನಾಗುವಿ. ಈ ಚರಿತ್ರವನ್ನ ಮುಖದಿಂದ ಹಾಡಿದ ಮಾತ್ರದಿಂದ ಹೃದಯವು ನಿರ್ಮಲವಾಗಿ ಅತ್ಯಂತ ಪ್ರೇಮವು ವರ್ಧಿಸುವುದು. ಪ್ರೇಮಾನಂದಕ್ಕಿಂತ ಹೆಚ್ಚಿನ ಆನಂದವೇ ಇಲ್ಲವೆಂದು ಭಕ್ತರೆಲ್ಲ ಹೇಳುವರು. ಇಂಥ ಅಲೌಕಿಕವಾದ ಪ್ರೇಮವು ಶಾಶ್ವತ ಸುಖವನ್ನು ಸುಲಭವಾಗಿ ಕೊಡುತ್ತದೆ. ವೇದಶಾಸ್ತ್ರಗಳನ್ನು ಪಠಿಸದಿದ್ದರೂ ಭಾವಿಕ ಜನರಿಗೆ ಇದರಿಂದ ಉದ್ಧಾರವಾಗುವುದು ನಿಶ್ಚಯ. ಅನಾಯಾಸದಿಂದ ಅವರು ಭವಸಾಗರದೊಳಗಿಂದ ತಾರಣ ಹೊಂದುವರು. ಗುರುವರನು ಭಕ್ತರ ಸಂಕಷ್ಟ ಕಾಲಗಳಲ್ಲಿ ಪ್ರಾಪ್ತನಾಗುವುದು. ಯಾಕೆಂದರೆ ಆತನ ಮೇಲೆಯೇ ಅವರು ಎಲ್ಲ ಭಾರವನ್ನು ಹಾಕಿ ಸದ್ಗುರು ಚಿಂತನೆಯನ್ನು ಮಾಡುತ್ತಾ ಸುಖದಿಂದ ಸಂಸಾರವನ್ನು ಮಾಡುವರು. Huballi ನಗರದಲ್ಲಿ ನಾರಾಯಣನೆಂಬ ನಾಮದ ಮೋಡಕವೆಂಬ ಉಪನಾಮವುಳ್ಳ ಒಬ್ಬ ಬ್ರಾಹ್ಮಣನಿದ್ದ. ಆತನಿಗೆ ಚಂಪು ಎಂದು ಕರೆಯಲ್ಪಡುವ ಒಬ್ಬ ಕನ್ನಿಕೆಯೂ ಇರುವಳು. ಇವಳು ವಿವಾಹವಾಗತಕ್ಕದ್ದು ಆ ವಯಸ್ಸಿನಲ್ಲಿದ್ದಳು. ಅತಿ ಪ್ರಯಾಸದಿಂದ ಶೋಧಿಸಿ ಒಬ್ಬ ವರನನ್ನು ನಾರಾಯಣ ಗೊತ್ತು ಮಾಡಿದ್ದ. ನಾರಾಯಣಗೂ ಆತನ ಕುಟುಂಬದವರೆಲ್ಲರಿಗೂ ಶ್ರೀ ಸಿದ್ಧಾರೂಢರ ಮೇಲೆ ಅತ್ಯಂತ ಭಕ್ತಿ ಇತ್ತು. ಅವರು ನಿತ್ಯದಲ್ಲಿಯೂ ಸದ್ಗುರು ಸ್ಥಾನಕ್ಕೆ ಹೋಗಿ ಬಂದು ಬಹು ಪ್ರೇಮದಿಂದ ಭಜಿಸ್ತಾ ಇದ್ರು. ಹೀಗಿರ್ತಿರ್ಬೇಕಾದ್ರೆ ಕನ್ಯೆಗೆ ವಿವಾಹ ಮಾಡುವುದು ನಿಶ್ಚಯಿಸಿ ಸದ್ಭಕ್ತನಾದ ನಾರಾಯಣನು ಸಿದ್ಧಾಶ್ರಮಕ್ಕೆ ಬಂದು ಬಹು ದೈನ್ಯ ಭಾವದಿಂದ ಸಿದ್ಧ ಸದ್ಗುರುಗಳನ್ನು ಕುರಿತು, ಅಪ್ಪ ಆರೂಢ, ಚಂಪುವಿನ ಲಗ್ನವನ್ನು ನಿರ್ವಿಘ್ನವಾಗಿ ಮಾಡುವಂತ ಪ್ರಾರ್ಥಿಸಿದ್ರು. ಆ ದೀನ ವಚನವನ್ನು ಕೇಳಿ ಸದ್ಗುರುನಾಥ ದಯಾವಾಣಿಯಿಂದ, ನೀವು ಸದ್ಗುರುವಿನ ಚಿಂತನೆಯಲ್ಲಿರುವಾಗ ವಿಘ್ನಗಳು ಹೇಗೆ ಬಂದಾವು ಅಂದರು. ಈ ಪ್ರಕಾರ ಅಭಯ ವಚನವನ್ನು ಕೇಳಿ ನಾರಾಯಣನಿಗೆ ಮನಸ್ಸಿನಲ್ಲಿ ಬಹಳ ಸಂತೋಷವಾಯಿತು. ಮನೆಗೆ ಬಂದ ಆತನು ಲಗ್ನ ದಿಶೆಯಿಂದ ಎಲ್ಲ ಸಾಮಗ್ರಿಗಳನ್ನು ಸಿದ್ಧಪಡಿಸಿದ್ದ. ಫಾಲ್ಗುಣ ಶುದ್ಧ ಬಿದಿಗೆ ದಿವಸ ಲಗ್ನವೆಂದು ಜೋಯಿಸರು ಟರಾಯಿಸಿದರು. ಆದರೆ ಲಗ್ನಕ್ಕೆ ಇನ್ನೂ ಎರಡೇ ದಿವಸ ಇರಬೇಕಾದ್ರೆ ಮಹಾ ಸಂಕಟ ಒದಗಿ ಬಂದ್ಬಿಡ್ತು.
ವಧುವಾದ ಚಂಪುವಿಗೆ ಅದ್ಭುತವಾದ ಒಂದು ಜ್ವರ ಬಂದಿತ್ತು. ಜ್ವರದಿಂದ ನರಳುತ್ತಾ ಇದ್ರು. ಎಲ್ಲರೂ ಬಹಳ ಗಾಬರಿಯಾದರು. ಎರಡೇ ಎರಡು ದಿವಸದಲ್ಲಿ ಮದುವೆ, 2 ದಿವಸದಲ್ಲಿ ಜ್ವರ ಹೇಗೆ ಕಡಿಮೆ ಆಗ್ತದೆ? ವಿಶೇಷವಾಗಿ ಏನು ಮಾಡಿದ್ರೂ ಇಳಿಲಿಲ್ಲ. ನಿಬ್ಬಣ್ಣದ ಜನರು ಬಂದರು. ಅವರನ್ನು ಯೋಗ್ಯ ಸ್ಥಾನದಲ್ಲಿ ಇಳಿಸಿ ನಾರಾಯಣನು ಮನೆಗೆ ಬಂದು ಚಂಪುವಿನನ್ನು ನೋಡಿದ ಹಾಗೆ ಬಹಳ ದಿಗಿಲುಪಟ್ಟ. ಹುಡುಗಿ ಎಚ್ಚರ ತಪ್ಪಿದ ಹಾಗೆ ಆಗಾಗ ಬಡಬಡಿಸ್ತಾ ಇದ್ರು. ನಾರಾಯಣನು ಬಹು ಚಿಂತಾಗ್ರತನಾಗ್ಬಿಟ್ಟ. ಮತ್ತೆ ಕೇಳ್ಕೊತಾನೆ ದೇವರ ಹತ್ರ, ಸಿದ್ಧಾರೂಢರ ಹತ್ರ, ಹೇ ಸದ್ಗುರು ಸಿದ್ಧಾರೂಢನೇ, ಈಗ ನೀ ಪ್ರಾಪ್ತವಾಗು. ನಿನ್ನ ಆಶೀರ್ವಾದದಿಂದಲೇ ಚಂಪುವಿಗೆ ಯೋಗ್ಯ ವರ ಸಿಕ್ಕಿರುವುದು. ಆದರೆ ಈಗ ಲಗ್ನ ಕಾಲಕ್ಕೆ ಸಕಾಲಕ್ಕೆ ಸಮೀಪ ಬಂದಿರುವಾಗ ವಿಘ್ನವೂ ಬಂದಿದೆ. ದಯಾಗನಾದ ನೀನೇ ಇದನ್ನು ಕಳೆಯುವನಂತನಾಗು. ನಾವು ವೈದ್ಯರ ಕಡೆಗೆ ಹೋಗುವುದಿಲ್ಲ, ನೀನೇ ವೈದ್ಯ, ನೀನೇ ಈಗ ಆಶ್ರಯವನ್ನು ಕೊಡು. ನಾನು ನಿನ್ನ ಪಾದದಲ್ಲಿ ಬೇಡ್ಕೊಳ್ತಾ ಇದ್ದೀನಿ, ನಮಿಸ್ತಾ ಇದ್ದೀನಿ. ಎರಡನೇದನ್ನು ಮನ್ನಿಸಲಾರೆವು. ನನ್ನ ಮಗಳ ಜ್ವರವನ್ನು ಕಡಿಮೆ ಮಾಡು. ಆದ್ದರಿಂದ ಶೀಘ್ರವಾಗಿ ಬಂದು ನಮ್ಮ ಮಾನವನ್ನು ರಕ್ಷಿಸು. ಬೀಗರು ವರನನ್ನು ಕರೆದುಕೊಂಡು ಬಂದಿದ್ದಾರೆ. ಈಗ ನಾವು ಏನು ಮಾಡತಕ್ಕದ್ದಿದೆ ಹೇಳು. ಹೇ ಸದ್ಗುರು ರಾಜನೇ, ಓಡುತ್ತಾ ಬಾರಪ್ಪ. ನನ್ನ ಅಂತರಂಗವನ್ನು ಈಗ ನೋಡಬೇಡ. ಈ ಸಂಸಾರವೆಲ್ಲ ನಿನ್ನದೇ ಇರುತ್ತಿದ್ದು ನಿನ್ನ ಹೊರತು ನಮಗೆ ಎರಡನೆಯವರು ಯಾರಿದ್ದಾರೆ? ಕಾರ್ಯಕ್ಕೆ ವಿಘ್ನ ಬರಬಾರದು ಎಂದು ಪ್ರಥಮದಲ್ಲಿಯೇ ನಿನಗೆ ಪ್ರಾರ್ಥಿಸಿದ್ದೇನೆ. ನೀನು ಅಭಯವನ್ನು ಕೊಟ್ಟಿರುವಿ. ಹೀಗಿದ್ದು ಹೇಗೆ ನನ್ನನ್ನು ನೀನು ಕೈ ಬಿಡುವಿ? ನಿನ್ನ ಬಿರುದು ರಕ್ಷಿಸಿಕೊಳ್ಬೇಕಾಗ್ತದೆ. ನಿನ್ನ ಹೊರತು ಈ ಕಾಲದಲ್ಲಿ ನಾವು ಅನಾಥರಾಗಿರ್ತೇವೆ. ನೀನು ಯಾವಾಗ ಪ್ರಾಪ್ತನಾಗುತ್ತೀಯೋ ಹಾಗೂ ಇದೇ ಘೋರ ಚಿಂತವಾಗಿರುವುದು ಅಂತ ಕಣ್ಣೀರು ಸುರಿಸುತ್ತಾ ಪ್ರಾರ್ಥಿಸ್ತಿರ್ಬೇಕಾದ್ರೆ ತಕ್ಷಣವೇ ಕೋಣೆಯ ದ್ವಾರ ತೆರೀತು. ಸದ್ಗುರು ಸಿದ್ಧಾರೂಢರು ಪ್ರಕಟವಾಗ್ಬಿಟ್ರು. ಅವರನ್ನ ನೋಡಿದ ಕೂಡಲೇ ನಾರಾಯಣ ಓಡಿ ಬಂದು ಪಾದಕ್ಕೆ ಬಿದ್ದು ಎದ್ದು ಹಸ್ತಗ್ರಹಣ ಮಾಡಿ ಒಳಗೆ ಕರೆದುಕೊಂಡು ಬಂದು ಸದ್ಗುರುಗಳನ್ನು ಕುರಿತು ನಾರಾಯಣ, ಹೇ ತಂದೆ ಸಿದ್ಧಾರೂಢನೇ, ನನ್ನ ಕರುಣಾವಚನವನ್ನು ನೀನು ನಿಜವಾಗಿ ಕೇಳಿದೆಯಲ್ಲ. ಹೇ ಭಕ್ತ ಸಖನೇ, ದೀನ ಬಂದು ತ್ವರೆಯಿಂದ ಓಡಿ ಬಂದೆ, ಕರೆದ ತಕ್ಷಣ ಓಡಿ ಬಂದೆ ಅನ್ನುವಾಗ ಆತನು ಅತ್ಯಂತ ಪ್ರೇಮಯುಕ್ತನಾಗಿ ಗದ್ಗತ ಕಂಠಿತನಾಗಿ ನೇತ್ರಗಳಿಂದ ಜಲವನ್ನು ಸುರಿಸುವಂತನಾದ. ಆಗ ಸದ್ಗುರುನಾಥನು ಚಂಪುವಿನ ಸಮೀಪಕ್ಕೆ ಬಂದು ಅವಳನ್ನು ಕೃಪಾದೃಷ್ಟಿಯಿಂದ ನೋಡಿ ನಾರಾಯಣನ ಕುರಿತು, ನೀನು ಮನಸ್ಸಿನಲ್ಲಿ ಏನೇನೋ ಚಿಂತೆ ಪಡಬೇಡ, ಸುಖದಿಂದ ಸದ್ಗುರು ಚಿಂತೆಯನ್ನು ಮಾಡ್ತಾ ಇರು. ಆತನ ಕೃಪೆಯಿಂದ ಕಾರ್ಯವು ನಿರ್ವಿಘ್ನವಾಗಿ ನಡೀತದೆ, ಯಾವುದೇ ಭಯ ಬೇಡ. ಅಡೆತಡೆಗಳು ಬಂದರೂ ಆತನು ತನ್ನ ಕಾರ್ಯವನ್ನು ತಾನೇ ನಡೆಸ್ತಾನೆ, ಸಿದ್ಧಿಗೆ ಮುಟ್ಟಿಸಿಬಿಡುವನು ಅಂತ ಹೇಳಿ ಸದ್ಗುರುಗಳು ಚಂಪುವಿನ ಮಸ್ತಕದ ಮೇಲೆ ಹಸ್ತವನ್ನಿಟ್ಟು ಕೂಡಲೇ ಅವಳ ಜ್ವರವೆಲ್ಲ ಇಳಿದು ಹೋಗಿದ್ದನ್ನು ನೋಡಿ ನಾರಾಯಣನಿಗೆ ಅತ್ಯಂತ ಆನಂದವಾಗಿಬಿಡ್ತು. ಸದ್ಗುರುರಾಯರು ಆ ಪ್ರಕಾರ ಮಾಡಿ ಅಲ್ಲಿಂದಲೇ ಅಂತರ್ಧಾನರಾಗ್ಬಿಟ್ರು. ಇದನ್ನು ನೋಡಿ ನಾರಾಯಣನು ಆಶ್ಚರ್ಯಚಕಿತನಾಗಿ, ಆಹಾ, ದಯಾಗನನ್ನ ಪೂಜಿಸಲಿಲ್ಲವಲ್ಲ, ಆತ ಇಲ್ಲಿಂದ ಮಾಯವಾಗ ಬಿಟ್ಟಲ್ಲ, ಅಂತರ್ಧಾನ ಬಿಟ್ಟನಲ್ಲ. ಮನೆಯ ಮಂದಿಗೆಲ್ಲ ಕರೆದು ಸಿದ್ಧಾರೂಢ ಪರಮೇಶ್ವರನ ಬಂದು ಚಂಪುವಿಗೆ ನಟ್ಟನೆ ಮಾಡಿ ಹೋಗ್ಬಿಟ್ಟ ಅಂದದ್ದನ್ನು ಕೇಳಿ ಎಲ್ಲರೂ ಆನಂದದಿಂದ ಸದ್ಗುರುಗಳಿಗೋಸ್ಕರ ಜಯ ಜಯಕಾರವನ್ನು ಗರ್ಜಿಸ್ತಾ ಇದ್ರು. ಸದ್ಗುರು ಆ ಕಾಲಕ್ಕೆ ಪ್ರಾಪ್ತನಾಗಿ ಘೋರವಾದ ವಿಘ್ನವನ್ನು ಕಳೆದನಂತ ಎಲ್ಲರೂ ಅಂತ ಇದ್ರು.
ಆಗ ಚಂಪುವಿನ ಸಮೀಪಕ್ಕೆ ಬಂದು ನೋಡ್ತಾರೆ. ಅವಳ ಮೈ ಮೇಲೆ ಸಣ್ಣ ಸಣ್ಣ ಬಕ್ಕಿಗಳು ಕಂಡು, ಇದು ಮತ್ತೊಂದು ವಿಘ್ನ ಬಂತು. ಮದುವೆ ಅಂತ ಆಯಿತು, ಮದುವೆಯಾಗ ಜ್ವರ ಬಂತು, ಮತ್ತೆ ಸಿದ್ಧಾರೂಢರು ಬಂದು ಜ್ವರವನ್ನು ಕಡಿಮೆ ಮಾಡಿದ್ರು, ಮತ್ತೆ ಬಕ್ಕಿಗಳು ಬಂದ್ಬಿಟ್ಟು ಅಲ್ಲ. ವಿಘ್ನದ ಮೇಲೆ ವಿಘ್ನ. ಆರೂಢ ಬಂದ ಕಾಪಾಡದ ಜ್ವರ ಹೋಯ್ತು, ಮತ್ತೆ ಬಕ್ಕಿಗಳಾಗ್ಬಿಟ್ಟು, ಮತ್ತೆ ಎಲ್ಲರಿಗೂ ಚಿಂತೆ. ದುರ್ಧರ ಪ್ರಸಂಗ ಬಂತು ಅಂತ ತಳಮಳಿಸ್ತಾ ಇದ್ರು. ಮೈಲಿ ಬಂತೆ ಅಂದರೆ ಏನಾದೀತಂತ ಹೇಳಲಾಗದು. ಕದಾಚಿತ್ ದುರ್ದೈವದಿಂದ ಕಣ್ಣುಗಳಾದರೂ ಹೋಗಬಹುದು, ವಿರೂಪಳಾದರೂ ಆಗಬಹುದು. ಸುಂದರವಾದ ಮಗಳು ಮದುವೆಯಾಗಬೇಕು, ವಿರೂಪಳಾದರೆ ಹೇಗೆ, ಕಣ್ಣುಗಳು ಹೋದರೆ ಹೇಗೆ, ಏನು ಮಾಡೋಣ ಅಂತ ಇದ್ರು. ಬೀಗರು ಬಂದು ಚಂಪುವಿನ ಸ್ಥಿತಿಯನ್ನು ನೋಡಿ ವಿಚಾರ ಮಾಡ್ತಾರೆ. ವಧುವಿಗೆ ನೆಟ್ಟಗಾಗುವುದು ಪೂರ್ಣ ಈಶ್ವರನ ಅಧೀನವಿರುತ್ತದೆ. ಕೆಲವರು ವಧುವು ನೆಟ್ಟಗಾಗುವ ದಾರಿ ನೋಡಿ ಇಲ್ಲ ಇಲ್ಲೇ ಇರೋಣ ಅಂತ ಅಂದ್ಬಿಟ್ರು. ಈಗ ಊರಿಗೆ ಹೋಗಿ ಮುಂದೆ ಎಂದಾದರೂ ಲಗ್ನ ನೋಡಿ ನೋಡ್ಕೊಂಡು ಬರೋಣ ಅಂತ ಕೆಲವರು ಅಂತ ಇದ್ರು. ಹೀಗೆ ತರತರದ ಬಂಧು ಬಳಗದವರು ಮಾತಾಡ್ತಾ ಇದ್ರು. ಈ ಮಾತನ್ನ ಕೇಳಿ ನಾರಾಯಣ ಬಹಳ ಖಿನ್ನನಾದ. ನೀವೆಲ್ಲರೂ ಒಂದು ದಿನ ಸ್ವಸ್ಥರಾಗಿ ಕಾಯಿರಪ್ಪ, ಆಮೇಲೆ ಈಶ್ವರನು ಮಾಡ್ತಕ್ಕದ್ದನ್ನ ಮಾಡಲಿ, ಸದ್ಗುರು ಸಿದ್ಧಾರೂಢರು ನಮ್ಮ ಕೈ ಬಿಡಲ್ಲ ಅಂತ ನುಡಿದ್ಬಿಟ್ಟ. ವರನಾದರೂ ತನ್ನ ಮಿತ್ರನನ್ನು ಕುರಿತು, ನಾಳೆ ಇವಳು ಕೂಡ ಲಗ್ನ ಆಯ್ತಂದ್ರೆ ಮುಂದೆ ಈಕೆಯ ಕಣ್ಣು ಹೋದರೆ ಏನು ಮಾಡೋದು, ನೀನೇ ಹೇಳು. ರೂಪ ವಿರೂಪವಾದರೆ ಏನು ಮಾಡೋದು, ದುಷ್ಟ ಕಾಲವು ಬಂದಿರಬಹುದು, ಹಾಗಾದರೆ ಏನು ಮಾಡೋದು, ನನಗೆ ಈ ಲಗ್ನ ಮಾಡಿಕೊಳ್ಳುವ ಮನಸ್ಸಿಲ್ಲ ಅಂತ ಇದ್ದ. ಬೀಗರು ತಮ್ಮ ತಮ್ಮೊಳಗೆ ಲಗ್ನಕ್ಕೆ ಶಕುನ ಒಳ್ಳೆಯದು ಕಾಣಿಸ್ತಾ ಇಲ್ಲ, ಯಾಕೋ ಅಪಶಕುನ ಆಗ್ತಾ ಇದೆ, ಇಷ್ಟಿದ್ದು ಲಗ್ನ ಮಾಡಿದರೆ ಏನಾದರೂ ಗತಿ ಆದರೆ ಏನು ಅಂತ ಇದ್ರು. ನಾರಾಯಣ ಬಹು ಚಿಂತಾಗ್ರತನಾಗಿದ್ದ. ಅಡೆತಡೆ ಬಂದರೂ ಸದ್ಗುರು ತನ್ನ ಕಾರ್ಯವನ್ನು ತಾನೇ ನಡೆಸುವನು ಸಿದ್ಧರು ಅಂದ ವಚನವನ್ನು ಆತನಿಗೆ ನೆನಪಿಗೆ ಬಂದು ಅನಂತರ ಸ್ವಲ್ಪ ಸಮಾಧಾನ ಪಡ್ಕೊಂಡ. ಸದ್ಗುರಾಯನ ಮನೆಗೆ ಕರ್ಕೊಂಡು ಬರಬೇಕಂತ ನಿಶ್ಚಯ ಮಾಡಿದ. ಯಾಕಂದರೆ ಅವರು ಬಂದ ಕೂಡಲೇ ದರ್ಶನ ಮಾತ್ರದಿಂದ ಬೀಗರ ಸಂಶಯಗಳೆಲ್ಲ ನಿರಸನವಾಗುವುದು ಅಂತ ತಿಳ್ಕೊಂಡು ಆತ ತಿಳಿದಿದ್ದನ್ನು ಎಲ್ಲರ ಜೊತೆಗೆ ಹೇಳಿಬಿಟ್ಟ. ಅವರು ಬಂದ ಕೂಡಲೇ ದರ್ಶನದಿಂದ ಬೀಗರು ಕೂಡ ಸುಧಾರಿಸ್ಕೊಳ್ತಾರೆ, ಅವ್ರಿಗೂ ಅರ್ಥ ಆಗುತ್ತೆ ಅಂತ ಅನ್ಕೊಂಡ. ತೀವ್ರವಾಗಿ ಸಿದ್ಧಾಶ್ರಮಕ್ಕೆ ಬಂದು ಸಿದ್ಧಾರೂಢರ ಚರಣಗಳನ್ನು ಹಿಡಿದು, ಹೇ ಸದ್ಗುರು ಸಿದ್ಧನಾಥನೇ, ಏನು ಮಾಡ್ದಿ? ಮಗಳ ಜ್ವರ ಬಂತು, ಮನೆಗೆ ಬಂದು ಜ್ವರ ಹೋಗಿಸ್ದಿ, ಈಗ ದುಸ್ತರವಾದ ಮತ್ತೊಂದು ಸಂಕಟ ಬಂದಿದೆಯಪ್ಪ, ಏನು ಮಾಡಬೇಕಂತ ತಿಳಿತಾ ಇಲ್ಲ, ಬಹಳ ಚಿಂತೆಯಾಗಿದೆ. ನಿನ್ನ ಕೃಪೆಯಿಂದ ಚಂಪುವಿನ ಜ್ವರ ಹೋಗ್ಬಿಡ್ತು, ಆದರೆ ಆಕೆಗೆ ಮೈಲಿ ಬಂದಿರುವುದರಿಂದ ಬೀಗರ ಭಾವವು ತಿರುಗಿರುತ್ತದೆ. ಈ ಸಮಯದಲ್ಲಿ ಏನು ಮಾಡಲಿ ಹೇಳಪ್ಪ? ನಿಬ್ಬಣದವರು ಈಗ ತಿರುಗಿ ಹೋದರಂದ್ರೆ ಹೆಂಗೆ ಮಾಡಬೇಕು? ಪುನಃ ಬರುವರೋ ಇಲ್ವೋ ತಿಳಿಯದು. ಲಗ್ನವಾದರೆ ಅವರು ತಿರುಗಿ ಲಗ್ನವಾಗದೇ ಇದ್ರೆ ಏನು ಮಾಡಬೇಕು? ತಿರುಗಿ ಹೋದರೆ ಕನ್ಯೆಗೆ ಎರಡನೇ ವರ ಸಿಗೋದಿಲ್ಲ. ಆದ್ದರಿಂದ ಕೃಪಾಳುವಾದಂಥ ಸದ್ಗುರುನಾಥನೇ, ಈಗ ನೀನು ನಮ್ಮ ಮನೆಗೆ ಬರಬೇಕಪ್ಪ.
ಅವರೆಲ್ಲರ ಸಮಕ್ಷಮದಲ್ಲಿ ನಿಮ್ಮನ್ನು ಪೂಜಿಸಿದ್ದಾದರೆ ಅವರ ಮನಸ್ಸಿನ ಶಂಕೆ ಪೂರ್ಣವಾಗಿ ನಿರಸನವಾಗುವುದು ಎಂಬುದನ್ನು ನನ್ನ ನಿರ್ಧಾರವಾಗಿರ್ತದೆ, ನನ್ನ ವಿಚಾರವಾಗಿರ್ತದೆ ಅಂತ ಅಂದ್ಕೊಂಡ. ಅದಕ್ಕೋಸ್ಕರ ನಾವು ಕೃಪೆ ಮಾಡಿಯಪ್ಪ ಅಂತ ಕೇಳ್ಕೊಂಡ. ಅಲ್ಲಿ ತನಕ ಬಂದು ಪೂಜಾ ಸ್ವೀಕರಿಸ್ತಕ್ಕದ್ದು ಅಂತ ಪರಿಪರಿಯಾಗಿ ಬೇಡ್ಕೊಂಡ. ಆಗ ಸಿದ್ಧರು ತುಷ್ಟರಾಗಿ, ಹಾಗಾದರೆ ನಡಿ ನಿನ್ನ ಗೃಹಕ್ಕೆ ಹೋಗೋಣ ಅಂತ ಅಂದ್ಬಿಟ್ರು. ರಥವೇರಿ ಮನೆಗೆ ಬರಲು ಎಲ್ಲರ ಎದುರಾಗಿ ಬಂದು ನಮಸ್ಕರಿಸುವಂತರಾದರು. ಸಿದ್ಧಾರೂಢರನ್ನ ಮಂಟಪದೊಳಗೆ ದಿವ್ಯ ಸಿಂಹಾಸನದ ಮೇಲೆ ಕೂಡಿಸಿದ್ರು. ಅದರಲ್ಲಿ ಸಿದ್ಧಾರೂಢರನ್ನ ಎಲ್ಲರೂ ನೋಡಿ ನಮಸ್ಕಾರ ಮಾಡ್ತಾ ಇದ್ರು. ಕೆಲವರು ಆಶ್ಚರ್ಯಚಕಿತದಿಂದ ನೋಡ್ತಾ ಇದ್ರು, ಏನು ಮಾಡ್ಬೋದು ಸಿದ್ಧಾರೂಢರ ಪವಾಡ, ಇನ್ನು ಕೆಲವರು ಈತ ಏನು ಮಾಡ್ಬೋದು ಅಂತ ಇದ್ರು, ಇನ್ನು ಕೆಲವರು ಏನಾದರೂ ಮಾಡೇ ಮಾಡ್ತಾನ ಅಂತ ಇದ್ರು. ಹೀಗೆ ಸರ್ವರು ಕೂಡಿ ಷೋಡೋಪಚಾರಗಳಿಂದ ಸಿದ್ಧಾರೂಢರನ್ನ ಮೊದಲು ಪೂಜೆ ಮಾಡಿದ್ರು. ಬೀಗರೆಲ್ಲರೂ ಬಂದು ಸಿದ್ಧರ ಚರಣಗಳಿಗೆ ಬಿದ್ದು ವರನನ್ನು ಸಹ ಕರೆದುಕೊಂಡು ಬಂದು ಸದ್ಗುರುಗಳ ಪಾದಕ್ಕೆ ಹಾಕಿದ್ರು. ಆ ಸಿದ್ಧಾರೂಢರ ದಿವ್ಯಮೂರ್ತಿಯನ್ನು ಕಂಡ ಕೂಡಲೇ ಅವರ ಮನಸ್ಸಿನ ಭ್ರಾಂತಿ ಎಲ್ಲ ಓಡಿ ಹೋಗ್ಬಿಡ್ತು. ಹೇಗೆ ಸೂರ್ಯೋದಯವಾದ ಕೂಡಲೇ ಕತ್ತಲು ಅಡವಿ ಪಾಲಾಗುವುದು ಅಥವಾ ಸಮುದ್ರದಲ್ಲಿ ರಾಜನು ಪ್ರಕಟವಾಗುತ್ತಲೇ ದುಷ್ಟಗುಣಗಳು ಸ್ಥಾನಭ್ರಷ್ಟವಾಗುವವು, ಹಾಗೆ ಸದ್ಗುರುನಾಥನ ದರ್ಶನ ಮಾತ್ರದಿಂದ ಹೃದಯದೊಳಗಿನ ಸಂಶಯಗಳೆಲ್ಲ ನಷ್ಟವಾಗಿ ಆತನ ವಚನಗಳಲ್ಲಿ ಪ್ರೇಮ ಒಂದೇ ಉಳಿಯಿತು. ಆಗ ಸದ್ಗುರುಗಳು, ನಾರಾಯಣನೇ ಹೇಳುತ್ತೇನೆ ಕೇಳು, ಚಂಪುವಿಗೆ ನೆಟ್ಟವಾಗುವುದು, ಏನೂ ಆಗಲ್ಲ, ವಧುವರರಿಗೆ ಲಗ್ನ ಮಾಡ್ರಿ, ಸದ್ಗುರುನಾಮ ಚಿಂತಿಸುತ್ತಾ ಅಕ್ಷತೆಗಳನ್ನು ಹಾಕು ಸಾಕು ಅಂತ ಅಂದ್ಬಿಟ್ರು. ಸದ್ಗುರುಗಳು ಮಂತ್ರಾಕ್ಷತೆಯನ್ನ ಕೈಯಲ್ಲಿ ತೆಗೆದುಕೊಂಡು ಸ್ವತಃ ವಧುವರರ ಮೇಲೆ ಅವುಗಳನ್ನು ಚೆಲ್ಲಿದ್ರು. ಎಲ್ಲರಿಗೂ ಆನಂದವಾಯಿತು. ಬಳಿಕ ನಾರಾಯಣನು ಸದ್ಗುರುಗಳಿಗೆ ಭೋಜನವನ್ನು ಮಾಡಿಸಿ ಸಿದ್ಧಾಶ್ರಮಕ್ಕೆ ಕಳಿಸಿದ. ಸದ್ಗುರುಗಳು ಮಂತ್ರಾಕ್ಷತೆ ಹಾಕಿದ ತಕ್ಷಣ ಮದುವೆ ಆದಾಗೆ ಇತ್ತ ಸರ್ವ ಬೀಗರು ಮುಖಗಳು ಪ್ರಸನ್ನವಾಗಿಬಿಟ್ಟು ಎಲ್ಲರೂ ಸಂಶಯ ವೃತ್ತಿ ನಾಶವಾಯಿತು. ಆಗ ವರನು ತನ್ನ ಎಲ್ಲ ಜನರಿಗೆ ಅನ್ನುತ್ತಾನೆ, ನಾವು ಲಗ್ನ ದಿಶೆಯಿಂದ Huballi ಗೆ ಬಂದವು, ಈಗ ಲಗ್ನವಾಗದೇ ಹೋಗಿಬಿಟ್ರೆ ನಮಗಿದು ಬಹಳ ಹಾಸ್ಯಾಸ್ಪದವಾಗುವುದು. ಬಂದ ಕಾರ್ಯವು ನೆರವೇರಿದರೆ ತಿರುಗಿ ಊರಿಗೆ ಹೋದನೆಂದರೆ ಎಲ್ಲರೂ ನಗುತ್ತಾರೆ. ಆದ್ದರಿಂದ ನಾನು ಲಗ್ನವಾಗದೆ ತಿರುಗಿ ಹೋಗುವುದಿಲ್ಲ. ಕನ್ಯೆಯ ಶರೀರದಲ್ಲಿ ಏನಾದರೂ ವ್ಯಂಗ್ಯ ಸಂಭವಿಸಿದರೂ ಚಿಂತೆ ಇಲ್ಲ, ನಾನು ಇವಳನ್ನೇ ಲಗ್ನ ಮಾಡಿಕೊಳ್ಳುವಂತ ತನ್ನ ನಿರ್ಧಾರ ಇರ್ತದಂತ ಹೇಳಿ, ಇದಲ್ಲದೆ ಕನ್ಯೆಯಾದರೂ ನಿಶ್ಚಯವಾಗಿ ನೆಟ್ಟಗಾಗ್ತಾಳೆ ಅಂತ ಮಹಾತ್ಮರು ವರವನ್ನು ಕೊಟ್ಟಿದ್ದಾರಲ್ಲ ಸಿದ್ಧಾರೂಢರು, ಮತ್ತು ಅವರೇ ಈ ಲಗ್ನ ಕಾರ್ಯವನ್ನ ಮಾಡಿರ್ತಾರೆ, ಅವರ ವಚನದ ಮೇಲೆ ನನಗೆ ವಿಶ್ವಾಸವಿದೆ ಅಂತ ಹೇಳಿಬಿಟ್ಟ. ಇದನ್ನು ಕೇಳಿ ವರನ ಕಡೆಯವರು ಹಿರಿಯರು ಲಗ್ನ ಕಾರ್ಯ ನಡೆಸುವುದಕ್ಕಾಗಿ ತಮ್ಮ ಅನುಮೋದನೆಯನ್ನು ಕೊಟ್ಟು ಸ್ವಲ್ಪ ನೆಟ್ಟಗಾಯ್ತಂದ್ರೆ ವಧುವರಿಗೆ ವಿವಾಹವನ್ನು ಮಾಡೋಣ ಅಂತಂದ್ಬಿಟ್ರು. ಅಂತರ್ಯಾಮಿಯಾದ ಸಿದ್ಧಾರೂಢರು ಸದ್ಗುರು ಸರ್ವಹೃದಯ ಧಾಮದಲ್ಲಿ ಇದ್ದು ಜೀವಿಗಳಲ್ಲಿ ಕರ್ಮಗಳಲ್ಲಿ ಹೇಗೆ ಪ್ರೇರೇಪಿಸ್ತಾನೆ, ಯಾರಿಗೂ ಸ್ವತಂತ್ರತೆ ಇಲ್ಲ. ಚಂಪುವಿಗೆ ಬಂದು ನೋಡಿದ್ರೆ ಅವಳು ಎದ್ದು ನಿಂತಿರುಳು, ಕೂಡಲೇ ಈಗಲೇ ಲಗ್ನ ಮಾಡುವೆ ಅಂತ ಎಲ್ಲರೂ ಅಂದ್ಬಿಟ್ರು. ಲಗ್ನಗಳಿಗೆ ಸಮೀಪ ಬಂತು. ವಧುವರನ್ನ ಮಂಟಪದೊಳಗೆ ಕರೆದುಕೊಂಡು ಬಂದರು. ಸರ್ವರು ಆನಂದದಿಂದ ಸದ್ಗುರುವಿನ ನಾಮ ಘೋಷಣೆಗಳನ್ನು ಮಾಡುತ್ತಾ ವಧುವರರ ಮೇಲೆ ಅಕ್ಷತೆಯನ್ನು ಹಾಕಿದ್ರು.
ಇದಕ್ಕಿಂತ ಮುಂಚೆ ಸಿದ್ಧಾರೂಢರೇ ಅಕ್ಷತೆ ಹಾಕಿಬಿಟ್ಟಿದ್ರು, ಈಗ ಜನ ಹಾಕ್ಬಿಟ್ರು. 4 ದಿವಸಗಳ ಪರಂತರ ವಿವಾಹ ಸಮಾರಂಭ ದೀರ್ಘವಾಗಿ ನಡೆದು ಬಿಡ್ತು. ಆಗಿನ ಕಾಲದ ಮದುವೆಗಳೇ ಹಾಗೆ ಇರ್ತಿದ್ದು. ಬ್ರಾಹ್ಮಣರ ಮದುವೆ ಅಂದರೆ 4ರಿಂದ 8 ದಿವಸಗಳವರೆಗೆ ಇರ್ತಾ ಇತ್ತು. ಬಹಳ ಸಂಭ್ರಮದ ಮದುವೆಯಾಯಿತು. ತರುವಾಯ ನಾರಾಯಣನು ನವದಂಪತಿಗಳನ್ನು ಕರೆದುಕೊಂಡು ಮತ್ತೆ ಸಿದ್ಧಾರೂಢ ದರ್ಶನಕ್ಕೆ ಬಂದು ಅವರನ್ನು ಸಿದ್ಧಾರೂಢರ ಚರಣಕ್ಕೆ ಹಾಕುವಂತವನಾದ. ಆಗ ಸದ್ಗುರುಗಳನ್ನು ಕುರಿತು ನಾರಾಯಣನು, ಹೇ ಸದ್ಗುರುನಾಥನೇ, ಪರಮಾತ್ಮನೇ, ಪರಮಾತ್ಮನು ಭಯಕೃದ್ಯಕನಾಶಕನು ಎಂಬ ವಚನವನ್ನು ಸತ್ಯ ಮಾಡಿದಿ. ಮೊದಲು ನಮಗೆ ಸಂಕಷ್ಟವನ್ನು ತಂದು ಅದರೊಳಗಿಂದ ರಕ್ಷಿಸಿದಿ ಅಂತ ಪ್ರಾರ್ಥಿಸಿದರು. ಅನಂತರ ಸಿದ್ಧರಾಯರು ದಂಪತಿಗಳಿಗೆ ಆಶೀರ್ವಾದ ಮಾಡಿದರು. ಸರ್ವರು ನಮಸ್ಕಾರ ಮಾಡಿ ನಂತರ ಸ್ವಸ್ಥಾನಕ್ಕೆ ಹೋಗುವಂತಾರದರು. ಸದ್ಗುರುವಿನ ಉದ್ಧಾರದ ಕಾರ್ಯವು ಜನರಿಗೆ ಸಂಕಟ ಪ್ರಾಪ್ತವಾಗ ನಡೆಯುವುದು. ದುಃಖವಿಲ್ಲದಿದ್ದರೆ ಜೀವಿಗಳು ನಿರ್ಭಯರಾಗಿ ಸದ್ಗುರುನಾಥನ ಮರೀತಾರೆ. ಸಂಸಾರದಲ್ಲಿ ಅವರು ಮೋಜು ಮಾಡ್ತಾ ಇರ್ತಾರೆ, ಆನಂದದಿಂದ ಇರ್ತಾರೆ. ದುಃಖ ಬಂದಾಗ ಮತ್ತೆ ಸದ್ಗುರುವಿನ ಮೊರೆ ಹೋಗ್ತಾರೆ. ಇದರಿಂದ ಸರ್ವಹಾನಿಯು ಅವರಿಗೆ ಪ್ರಾಪ್ತವಾಗುವುದು ಎಂದು ಆ ದಯಾಳುವಾದವನು ತಿಳ್ಕೊಂಡ್ಬಿಟ್ಟ. ಭಯವನ್ನು ಹಾಕಿ ಅವರನ್ನು ಎಚ್ಚರಿಸಪಡಿಸ್ತಾನೆ. ಆ ಕೂಡಲೇ ಅವರು ಸದ್ಗುರುಗಳಿಗೆ ಓಡಿ ಬರ್ತಾರೆ ಅಂತ ಆ ನಾರಾಯಣ ಅನ್ಕೊಂಡ್ಬಿಟ್ಟ. ಎಷ್ಟು ಸುಂದರವಾದ ಈ ಚರಿತ್ರೆ ನೋಡಿ. ನಾರಾಯಣ ಎಂಬುವನೇ ಜೀವ, ಅವನ ಕನ್ಯೆಯೇ ಭಕ್ತಿ. ಆ ಕನ್ಯೆಗೆ ವೈರಾಗ್ಯನೆಂಬ ವರನನ್ನು ಗೊತ್ತು ಮಾಡಿ ಭಕ್ತಿಗೆ ಸಂಸಾರ ಎಂಬ ಜರವು ಹತ್ತಿದಾಗ ಜೀವನು ಸದ್ಗುರುವನ್ನು ಸ್ತುತಿಸಿದಾಕ್ಷಣ ಆತನ ಬಂದು ಕೃಪೆ ಮಾಡಿದ್ದರಿಂದ ಸಂಸಾರ ಜ್ವಳ ಇಳಿಯಿತು. ಆದರೆ ವಿಷಯೇಚ್ಛೆಗಳೆಂಬ ಬಕ್ಕಿಗಳಿದ್ದವು. ಆಗ ವೈರಾಗ್ಯನು ವಿಷಯಾಸಕ್ತಿಗಳಾದ ಆ ಭಕ್ತಿಯು ತನಗೆ ಬೇಡವೆಂದು ಕೂಡಲೇ ಜೀವನು ಸದ್ಗುರುವನ್ನು ಕರೆದುಕೊಂಡು ಬಂದು ಪೂಜಿಸಿದ. ಗುರುವರನು ಭಕ್ತಿಯ ಮೇಲೆ ಆತ್ಮಾಕಾರ ವೃತ್ತಿಗಳೆಂಬ ಅಕ್ಷತೆಗಳನ್ನು ಹಾಕಿದ ಕೂಡಲೇ ಭಕ್ತಿಯು ವಿಷಯಾಸಕ್ತಿ ರಹಿತಳಾಗಿ ಸಶಕ್ತಳಾದಳು. ಆಗ ವೈರಾಗ್ಯನಿಗೂ ಆನಂದವಾಯಿತು. ನಂತರ ಆನಂದ ವೃತ್ತಿಗಳೆಲ್ಲ ಕೂಡಿ ಭಕ್ತಿ ವೈರಾಗ್ಯ ಇಬ್ಬರಿಗೂ ವಿವಾಹವನ್ನು ಮಾಡಿದರು. ಈ ಪ್ರಕಾರ ಸದ್ಗುರುವು ಭಕ್ತಿ ಮತ್ತು ವೈರಾಗ್ಯ ಇವರೊಳಗೆ ಸಂಯೋಗವನ್ನು ಮಾಡಿಸಿದರು. ಈ ಕತೆ ಬಹಳ ಸುಂದರವಾಗಿದೆ. ಈ ಸಿದ್ಧಾರೂಢ ಕಥಾಮೃತವು ತಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ನೀವು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಅಧ್ಯಾಯವನ್ನು ಹೇಳ್ತೀನಿ. ನಾನಿದ್ದೀನಿ ನಿಮ್ಮ ಅರುಣ್. ಶರಣು ಶರಣಾರ್ಥಿಗಳು.